ಎಲ್ಲಿ ಆದ್ರೂ ನಿಮ್ ದೇಹ ಹಿಡ್ಕೊಳಕ್ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಹರ್ನಿಯಾ. ಹರ್ನಿಯಾ ಗೊತ್ತಲ್ವಾ? ಈ ಒಂದು ಮಸಲ್ ದೇಹದಿಂದ ಆಚೆ ಬರುತ್ತೆ. ಕೆಲವರಿಗೆ ಒಕ್ಕಳ ಹತ್ರ ಊದ್ಕೊಳುತ್ತೆ, ಅದನ್ನ ಆಪರೇಷನ್ ಮಾಡಿ ತೆಗಿತಾರೆ ಡಾಕ್ಟ್ರು. ಇವನ್ ಕೆಲವರಿಗೆ ಗೆಜ್ಜೆಯಲ್ಲಿ ಇದಾಗುತ್ತೆ. ಹರ್ನಿಯಾ ಅಂತಂದ್ರೆ ನಿಮ್ಮ ದೇಹದ ಮಾಂಸಖಂಡಗಳು ಲೂಸ್ ಆಗ್ಬಿಟ್ಟು ಜೋತ್ ಬೀಳುತ್ತೆ. ಅದಕ್ಕೆ ಮೆಶ್ ಹಾಕೋದು, ಆಪರೇಷನ್ ಮಾಡೋದು, ಏನೇನೋ ಮಾಡ್ತಾರೆ. ನೀವೇನು ಮಾಡಬೇಡಿ. ಹರ್ನಿಯಾ ಎಲ್ಲಿ ಆಗಿರುತ್ತಲ್ವಾ ಅಲ್ಲಿಯೂ ಹಚ್ಬೋದು. ಪ್ಲಸ್ ದೇಹದ ರಿಫ್ಲೆಕ್ಸ್ ಪಾಯಿಂಟ್ ಇದು. ಇವಾಗ ನಿಮ್ಗೊಂದು ರಿಫ್ಲೆಕ್ಸ್ ಪಾಯಿಂಟ್ ತೋರಿಸ್ತೀನಿ ನಾನು. ಈ ಒಂದು ರಿಫ್ಲೆಕ್ಸ್ ನೋಡಿ, ಇದು ನಿಮ್ಮ ದೇಹದ ರಿಫ್ಲೆಕ್ಸ್ ತೋರಿಸುತ್ತೆ. ನಾನು ಏನ್ ತೋರಿಸಿದ್ದೀನಲ್ವಾ, ನಿಮ್ಗೆ ಯಾವ್ದಾದ್ರೂ ದೇಹದಲ್ಲಿ ಹಿಡ್ದಿಟ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ, ನಿಮ್ಗೆ ಏನಾರ ಹರ್ನಿಯಾ ಗೆಜ್ಜೆಯಲ್ಲಿ ಆಗಿದ್ರೆ ಕೆಳ ಹೊಟ್ಟೆ ಭಾಗದಲ್ಲಿ, ಈ ಭಾಗಕ್ಕೆ ಅರ್ಶಿನ ಹಚ್ಚಿ. ಅವಾಗೇನಾಗುತ್ತೆ, ಆ ಮಾಂಸ ಕಂಡಿರೋ ಜೋತು ಬಿದ್ದಿರೋದನ್ನ ದೇಹ ಹಿಡ್ದಿಟ್ಕೊಳುತ್ತೆ ಮತ್ತೆ ವಾಪಸ್. ಎಷ್ಟ್ ದಿನ ಆಗ್ಬೋದು? ವಾರ ಆಗ್ಬೋದು, ತಿಂಗಳಾಗ್ಬೋದು, ಬಟ್ ಏನು ಸೈಡ್ ಎಫೆಕ್ಟ್ ಇಲ್ಲ. ಡೈಲಿ ಅಪ್ಲೈ ಮಾಡ್ತಾ ಹೋಗಿ. ಇನ್ನು ಕೆಲವ್ರಿಗೆ ಈ ಒಕ್ಕಳು ಬಳ್ಳಿಯಲ್ಲಿ ಹರ್ನಿಯಾ ಆದ್ರೆ ಈ ಸೆಂಟ್ರಲ್ ಹಚ್ಚಿ. ಲೂಸ್ ಮೋಷನ್ ಆಯ್ತಾ, ನಿಮ್ಮ ಕರಳು, ದೊಡ್ಡ ಕರಳು ಇಟ್ಕೊಳಕ್ ಆಗ್ತಾ ಇಲ್ಲ, ಇಲ್ಲಿ ಅರ್ಶಿನ ಹಚ್ಚಿ. ಸ್ಟಮಕ್ ಲೂಸ್ ಆಗಿರುತ್ತೆ ಕೆಲವ್ರಿಗೆ. ಯಾರಿಗೆ ಸ್ಟಮಕ್ ಲೂಸ್ ಇಬ್ರಿಗೆ ಆಗುತ್ತೆ. ಒಬ್ರು ಡೆಲಿವರಿ ಆದ್ಮೇಲೆ ಮಸಲ್ ಲೂಸ್ ಆಗಿರುತ್ತೆ, ಅವರು ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಮತ್ತೆ ಯುಟೆರಸ್ ರಿಫ್ಲೆಕ್ಸ್ಗೆ ಯೆಲ್ಲೋ ಕಲರ್ ಹಚ್ಚಿದಾಗ ಮಸಲ್ ಮತ್ತೆ ಹಿಡಿದಿಟ್ಕೊಳುತ್ತೆ ದೇಹ. ನೆಕ್ಸ್ಟ್ ಮಸಲ್ ಜೋತ್ ಬೀಳೋದು ಯಾರಂದ್ರೆ ಕುಡುಕರಿಗೆ. 10, 15, 20 ವರ್ಷ ಆದ್ರೂ ಕುಡಿಯೋದು ಬಿಡೋದಿಲ್ಲ, ಕುಡಿತಾನೆ ಇರ್ತಾರೆ, ಕುಡಿತಾನೆ ಇರ್ತಾನೆ. ಯಾವಾಗ ಆ ಲಿವರ್ ಎನರ್ಜಿ ಡೌನ್ ಆಗುತ್ತೋ ಆ ಮಸಲ್ ಹಿಡ್ದಿಟ್ಕೊಳಕ್ ಆಗಲ್ಲ, ಅವಾಗನು ಹೊಟ್ಟೆ ಮುಂದೆ ಬರುತ್ತೆ. ಇನ್ನು ಕೆಲವರಿಗೆ ಅವ್ರ ಬಾಡಿ ಕಾನ್ಸ್ಟಿಟ್ಯೂಷನ್ನೇ ಅರ್ತ್ ಎಲಿಮೆಂಟ್ ವೀಕ್ ಇರುತ್ತೆ, ಇಲ್ಲ ಹೈ ಕಾರ್ಬೋಹೈಡ್ರೇಟ್ ತಿಂತಿರ್ತಾರೆ, ಮೂರೊಪ್ಪತ್ತು ಅನ್ನನೇ ತಿಂತಿರ್ತಾರೆ, ಇಲ್ಲ ಸ್ವೀಟ್ಸ್ ಜಾಸ್ತಿ ತಿಂತಾ ಇರ್ತಾರೆ, ಹ್ಯುಮಿಡಿಟಿ ಕ್ರಿಯೇಟ್ ಮಾಡೋದು. ಅವಾಗ ಹೊಟ್ಟೆ ಟಮ್ಮಿ ಬಂದಿರುತ್ತೆ, ಇಲ್ಲ ಆ ಮಾಂಸಖಂಡಗಳು ಲೂಸ್ ಆಗಿರುತ್ತೆ. ಆ ಸ್ಟಮಕ್ ರಿಫ್ಲೆಕ್ಸ್ ಜಾಗ ಇಲ್ಲಿ ಮತ್ತೆ ಇಲ್ಲಿ ಯೆಲ್ಲೋ ಕಲರ್ ಹಚ್ಚುತ್ತಾ ಹೋಗಿ ನಿಮ್ಗೆ ಹೋಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ.